ನಮಸ್ಕಾರ ವೀಕ್ಷಕರೇ, T9 Kannada ನ್ಯೂಸ್ಗೆ ಸ್ವಾಗತ. ಇಂದು ಭಾಲ್ಕಿಯಲ್ಲಿ ನಡೆದ ಶ್ರೀ ಚನ್ನಬಸವೇಶ್ವರ ಮಹಾವಿದ್ಯಾಲಯದ ಆವರಣದಲ್ಲಿ ಏಕಲವ್ಯ ಮಹಿಳಾ ಕ್ರೀಡಾಕೂಟ ನಡೆಯಿತು. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಕ್ರೀಡೆ ಸಹಕಾರಿಯಾಗಿದೆ ಎಂದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಗೀತಾ ಈಶ್ವರ ಖಂಡ್ರೆ ತಿಳಿಸಿದರು. ವಿಶ್ವವಿದ್ಯಾಲಯದ 2024-25ನೇ ಸಾಲಿನ ಏಕಲವ್ಯ ಮಹಿಳಾ ಕ್ರೀಡಾಕೂಟ ಭಾಲ್ಕಿ ಪಟ್ಟಣದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುವ ಶ್ರೀ ಚನ್ನಬಸವೇಶ್ವರ ಮಹಾವಿದ್ಯಾಲಯದ ಆವರಣದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಗೀತಾ ಈಶ್ವರ ಖಂಡ್ರೆಯವರು ಪಾರಿವಾಳಗಳನ್ನು ಹಾರಿಸುವುದರ ಮುಖಾಂತರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಪ್ರೊಫೆಸರ್ ಅಂಕುಶ ಡೋಲೆ, ಬಾಲಸುಬ್ರಹ್ಮಣ್ಯಂ, ದೈಹಿಕ ಶಿಕ್ಷಣ ನಿರ್ದೇಶಕರು ಸ ಪ್ರದ ಕಾಲೇಜು ನೌಬಾದ ಬೀದರ, ಸಂಜೀವಕುಮಾರ ಅಪ್ಪೆ, ದೈಹಿಕ ಶಿಕ್ಷಣ ನಿರ್ದೇಶಕರು ಸ ಪ್ರದ ಕಾಲೇಜು ಮನ್ನಳ್ಳಿ, ಡಾಕ್ಟರ ಸಂತೋಷಕುಮಾರ ತೀರ್ಥೆ, ಪುನೀತ್ ಆರ್ ಇದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪ್ರೊಫೆಸರ ರಮೇಶ ಪಾಟೀಲ ವಹಿಸಿದ್ದರು. ಕಾಲೇಜಿನ ಬಿ.ಕಾಂ 5ನೇ ಸೆಮಿಸ್ಟರ್ ವಿದ್ಯಾರ್ಥಿನಿಯಾದ ಕುಲಕ್ಕಷ್ಟಿ ಸುಮಧುರವಾಗಿ ಪ್ರಾರ್ಥನಾ ಗೀತೆ ಹಾಡಿದರು. ಪುನೀತ ಆರ ಸ್ವಾಗತಿಸಿದರು. ಭೀಮಣ್ಣ ಬಿರಾದಾರ ನಿರೂಪಿಸಿದರು. ಡಾಕ್ಟರ ವೈ ಎ ದೇವೃಷಿ, ಎನ ಜಿ ಕೋಟೆ, ಪ್ರೊಫೆಸರ್ ಎ ಎಲ ಬಿರಾದಾರ, ಪ್ರೊಫೆಸರ ಶಿವಾಜಿ ಜಗತಾಪ, ಡಾಕ್ಟರ ಶ್ರೀಲಕ್ಷ್ಮಿ, ಡಾಕ್ಟರ ಮಾದಯ್ಯಸ್ವಾಮಿ, ದೈಹಿಕ ಶಿಕ್ಷಣ ನಿರ್ದೇಶಕರು ಕರ್ನಾಟಕ ಕಾಲೇಜು ಬೀದರ, ಎಸ ಕೆ ವೈರಾಗೆ, ಪ್ರೊಫೆಸರ ರಾಬರ್ಟ್ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ಬೀದರ ಜಿಲ್ಲೆಯ ವಿವಿಧ ಮಹಾವಿದ್ಯಾಲಯಗಳ ದೈಹಿಕ ಶಿಕ್ಷಣ ನಿರ್ದೇಶಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಪ್ರೊಫೆಸರ್ ಅಂಕುಶ ಡೋಲೆ ಮಾಧ್ಯಮದೊಂದಿಗೆ ಮಾತನಾಡಿದರು.
Degree College Bhalki, Government First Grade College Mannalli, District Bidar, Government First Grade College Bidar, Government First Grade College Aurad, Government First Grade College Chiduguppa, Karnataka Degree College Bidar ಹಾಗೂ ಚನ್ನಬಸವೇಶ್ವರ ಪದವಿ ಮಹಾವಿದ್ಯಾಲಯ ಭಾಲ್ಕಿ. ಟೀಮಿನ ಪರಿಚಯ ನಂತರ ನೇರವಾಗಿ ವಾಲಿಬಾಲ್ ಗ್ರೌಂಡ್ ಅನ್ನು ಉದ್ಘಾಟಿಸಲು, ಉದ್ಘಾಟನೆ ಆದ ನಂತರ ನೇರವಾಗಿ ಪಂದ್ಯಾವಳಿಗಳು ಪ್ರಾರಂಭಗೊಳ್ಳಲಿ.
ಶಾಂತಿಯ ಸಂಕೇತವಾಗಿರುವಂತಹ ಪಾರಿವಾಳವನ್ನ ಹಾರಿ ಬಿಡುವುದರೊಂದಿಗೆ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಚಾಲನೆಯನ್ನು ನೀಡಲು ನಾನು ಮಾನ್ಯ ಮೇಡಮ್ ಅವರಲ್ಲಿ ವೇದಿಕೆ ಪರವಾಗಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇವತ್ತು ಆ ಪಾರಿ ಈಗ ಖೋಖೋ ಗ್ರೌಂಡ್ ಅನ್ನ ಮೇಡಮ್ ಅವರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ರಿಬ್ಬನ್ ಕಟ್ ಮಾಡುವುದರೊಂದಿಗೆ. ನೆರವೇರಲಿದೆ.
ಶರಣು ಶರಣಾರ್ಥಿ. ಮೃತ್ಯಕ್ಕೆ ಮಣಿಯ ತಂದ ಗಣ ಮಹಿಮೆ, ನೃತ್ಯಕ್ಕೆ ಮಣಿಯ ತಂದ ಗಣ ಮಹಿಮೆ, ಕರ್ತೃ ಕೂಡಲ ಸಂಗಗೆ ಪರಮ ಪ್ರೇಮ. ಪೂರ್ವಾಚಾರಿ ಓ ಪ್ರಥಮಾಚಾರಿ, ಪೂರ್ವಾಚಾರಿ ಓ ಪ್ರಥಮಾಚಾರಿ, ಅಥಣೀಶ ರೂಪದ ಮಂಗಲಕಾರಿ, ಅಥಣೀಶ ರೂಪದ ಮಂಗಲಕಾರಿ ಅಯ್ಯ.
ಖೋಖೋ. ಮೊದಲಿಗೆ Karnataka Degree College Bidar versus Government First Grade College Chitguppa. Chitguppa. Karnataka Degree College Bidar girls, Karnataka Degree College ಎಲ್ಲಿದ್ದಾರೆ? ರೆಡಿ, ಅಲ್ಲಿ ಬರ್ರಿ, ಗ್ರೌಂಡಿಗೆ ಬರ್ರಿ. ನಿರ್ಣಾಯಕರಾಗಿ ಉಮಾಕಾಂತ್ ರಾವ್.
ವಾಲಿಬಾಲ್ನ ಗವರ್ಮೆಂಟ್ ಕಾಲೇಜ್ ಬೀದರ್ನ ವಿದ್ಯಾರ್ಥಿನಿಯರು ಆದಷ್ಟು ಬೇಗ ಕಬಡ್ಡಿ ಮೈದಾನದ ಹತ್ತಿರ ಹೋಗಬೇಕು. ಗವರ್ಮೆಂಟ್ ಕಾಲೇಜ್ ಬೀದರ್ನ ವಿದ್ಯಾರ್ಥಿನಿಯರು ಕಬಡ್ಡಿ ಪಂದ್ಯಾವಳಿಗೋಸ್ಕರ ಆದಷ್ಟು ಬೇಗ ಕಬಡ್ಡಿ ಮೈದಾನದ ಹತ್ತಿರ ಹೋಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತು ಭಾಲ್ಕಿಯಲ್ಲಿ ಶ್ರೀ ಚನ್ನಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಹಿಳಾ ಕ್ರೀಡಾಕೂಟಗಳನ್ನು ಏರ್ಪಡಿಸಲಾಗಿದೆ. ಈ ಒಂದು ಕ್ರೀಡಾಪಟುಗಳ ಏರ್ಪಡಿಸಿದ್ದ ಈ ಒಂದು ಉದ್ಘಾಟನೆ ಮಾಡಿರುವ ಈ ಸಂಸ್ಥೆಯ ಅವರು ಇದ್ದಾರೆ ಸರ್.
ಎಲ್ಲರಿಗೂ ನಮಸ್ಕಾರ. ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಚನ್ನಬಸವೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಇಂದು ವಿಶೇಷವಾದಂಥ ಕ್ರೀಡಾಕೂಟದ ಉದ್ಘಾಟನೆ ನೆರವೇರಿಸಲಾಗಿದೆ. ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ ಮೇಡಮ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಹೋಗಿದ್ದಾರೆ. ಇದು ಕ್ರೀಡಾಕೂಟ, ಮಹಿಳಾ ಕ್ರೀಡಾಕೂಟ, ಇದು ವಿಶೇಷವಾದಂಥ ಕ್ರೀಡಾಕೂಟ. ಪ್ರಪ್ರಥಮವಾಗಿ ಬೀದರ್ ವಿಶ್ವವಿದ್ಯಾಲಯ ಸ್ಥಾಪನೆ ಆದ ನಂತರ ಒಂದು ಐತಿಹಾಸಿಕ ಇದು ಒಂದು ಕ್ರೀಡಾಕೂಟ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಮೂಲಭೂತ ಸೌಕರ್ಯಗಳು ಹೊಂದಿರುವ ಈ ಒಂದು ಕಾಲೇಜು, ಇದಕ್ಕೆ ಕಾರಣೀಭೂತ ಲೋಕನಾಯಕ ಭೀಮಣ್ಣ ಖಂಡ್ರೆ ಮತ್ತು ಚನ್ನಬಸವ ಪಟ್ಟದೇವರ ಒಂದು ಹುಟ್ಟು ಹಾಕಿದಂಥ ಈ ಸಂಸ್ಥೆ ಇವತ್ತಿದೆಲ್ಲ ನಡೀತಾ ಇದೆ ಅಂತಂದ್ರೆ ಆ ಮಹಾಪುರುಷರ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಏನದ ಸ್ವಾಗತವನ್ನು ಬಯಸುತ್ತೇನೆ.
ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕ್ರೀಡಾಕೂಟ.
ಇದು ಜಿಲ್ಲಾ ಮಟ್ಟದ ವಿಶ್ವವಿದ್ಯಾಲಯ ವತಿಯಿಂದ, ಬೀದರ್ ವಿಶ್ವವಿದ್ಯಾಲಯದ ವತಿಯಿಂದ ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಂತ ಹೇಳಿಕೆ ಇಚ್ಛೆಪಡ್ತೀನಿ.
ಇದು ಎಷ್ಟು ದಿವಸದ ಈ ಸ್ಪೋರ್ಟ್?
2 ದಿನಗಳ ಕಾಲ ಇದು ಒಂದು ಕ್ರೀಡಾಕೂಟ ನಡೆಯುತ್ತದೆ. ಖೋಖೋ, ವಾಲಿಬಾಲ್, ಕಬಡ್ಡಿ.
ಬಸವೇಶ್ವರ ಮಹಾವಿದ್ಯಾಲಯದ ಅಡಿಯಲ್ಲಿ ಬೀದರ್ ವಿಶ್ವವಿದ್ಯಾಲಯದ ಅಫಿಲಿಯೇಟೆಡ್ ಕಾಲೇಜ್ಗಳಿಗೆಲ್ಲ ಸಂಬಂಧಪಟ್ಟಂತೆ ಸುಮಾರು 15 ಟೀಮ್ಗಳು ನಮ್ಮ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದೆ. ಆ್ಯಕ್ಚುಲಿ ಇದಕ್ಕೆಲ್ಲ ಕಾರಣಭೂತರಾದಂಥ ನಮ್ಮ ಬೀದರ್ ಜಿಲ್ಲೆಯ ಸಂಸದರು ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಅವರ ಮಾರಲ್ ಸಪೋರ್ಟು ಮತ್ತು ಅದಕ್ಕೆ ಅವರ ಪ್ರೋತ್ಸಾಹ ಇದಕ್ಕೆಲ್ಲ ಕಾರಣವಾಗಿದೆ. ಆಮೇಲೆ ಇದರ ಜೊತೆಗೆ ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ನಮ್ಮ ಶಾಂತಿವರ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಗೀತಾ ಖಂಡ್ರೆಯವರು ಹಾಗೂ ಈಶ್ವರ್ ಖಂಡ್ರೆಯವರ ಪ್ರೋತ್ಸಾಹ ಇದಕ್ಕೆಲ್ಲ ಬಹಳ ಕಾರಣವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಮುಂದಿನ ವಾಲಿಬಾಲ್ ಪಂದ್ಯಾವಳಿ ಶ್ರೀ ಚನ್ನಬಸವೇಶ್ವರ ಪದವಿ ಮಹಾವಿದ್ಯಾಲಯ ಭಾಲ್ಕಿ ವರ್ಸಸ್ ಗುರುನಾನಕ್ ಮಹಾವಿದ್ಯಾಲಯ ಬೀದರ್.
ಅಯ್ಯ ಹಾಡುವೆನಯ್ಯ ಹಾಡುವೆನಯ್ಯ ಬಸವೇಶ ಬಸವೇಶ ವಿಗ ಪುರುಷ ದೀನ ಬಂಧು ಕಾರುಣ್ಯಂ. ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ. ಧನ್ಯವಾದಗಳು.
ವಿಶ್ವೇಶ್ವರ ಪದವಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಬೀದರ್ ವಿಶ್ವವಿದ್ಯಾಲಯದಲ್ಲಿ ಅಧೀನದಲ್ಲಿ ಬರುವಂತಹ ಸರ್ವ ಪದವಿ ಮಹಾವಿದ್ಯಾಲಯದ ಏಕವಲಯದ ಮಹಿಳಾ ಕ್ರೀಡಾಕೂಟವನ್ನ 2024-25ನೇ ಸಾಲಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಶುಭ ಸಂದರ್ಭ, ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮವನ್ನ ನಾವು ಮೊಟ್ಟ ಮೊದಲಿಗೆ ಪ್ರಾರ್ಥನೆ ಗೀತೆಯೊಂದಿಗೆ
Raider, line judges, scorer, time keeper, raider.
Break ಕೊಡಲಾಗ್ತದೆ. 20 ನಿಮಿಷಗಳ ನಂತರ ಇದೇ ಗ್ರೌಂಡ್ ನಲ್ಲಿ ತಮಗೆ ವಿವಿಧ ಪಂದ್ಯಾವಳಿಗಳು ಪ್ರಾರಂಭಗೊಳ್ಳಲಿವೆ.
ಸರ್ ಸತು ಸರ್ ಬರ್ರಿ, ಬಲ್ ಬಲ್ ಬರ್ರಿ ಸರ್.
ಎಲ್ಲರೂ ಸಜ್ಜಾಗಿ ಬಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸಬೇಕಾಗಿ ಮನವಿ.
ರೈಟ್.
ವಾಲಿಬಾಲ್ ಗ್ರೌಂಡ್ ಅನ್ನು ಉದ್ಘಾಟಿಸಿರುವಂತಹ ಸರ್ವ ಅತಿಥಿಗಳಲ್ಲಿ ವೇದಿಕೆ ಪರವಾಗಿ ಧನ್ಯವಾದಗಳು. ಎಲ್ಲ ತಾವು 12:20ಕ್ಕೆ ಈ ಗ್ರೌಂಡ್ ನಲ್ಲಿ ಹಾಜರಿರಲು ಕೇಳ್ಕೊಳ್ತಾ ಇದ್ದೇನೆ.